ನಮಸ್ತೆ ಸ್ನೇಹಿತರೆ, welcome to Rajasuya Properties. Rajasuya ಪ್ರಾಪರ್ಟೀಸ್ನ ವತಿಯಿಂದ ಇವತ್ತಿನ ದಿನ ನಿಮಗೆ Farmhouse ಮಾಡ್ಕೊಬೇಕು ಅಂತಿರೋರಿಗೆ ಒಂದು ಬೆಸ್ಟ್ ಆಫ್ the best ಪ್ರಾಪರ್ಟಿನ ತೊಗೊಂಬಂದಿರ್ತೀವಿ. ನಾನು ಈ ಪ್ರಾಪರ್ಟಿನ ಬೆಸ್ಟ್ ಅಂತ ಯಾಕೆ ಹೇಳ್ತೀನಿ ಅಂದರೆ, ಈ ಪ್ರಾಪರ್ಟಿ ಬೆಂಗಳೂರಿನಿಂದ ತುಂಬ ಹತ್ತಿರದಲ್ಲಿದೆ ಹಾಗೂ ನಮ್ಮ ನೆಲಮಂಗಲ ಮಂಗಳೂರು ಹೈವೇ ಏನಿದೆ, ಹೈವೇಯಿಂದ ಜಸ್ಟ್ 100 ಮೀಟರ್ಸಲ್ಲಿ ಇರುವಂಥದ್ದು ಜಾಗ. ಪೂರ್ತಿ ಹೈವೇಗೆ ವೆರಿ ನಿಯರಲ್ಲಿ ಬರುವಂಥ ಒಂದು ಪ್ರಾಪರ್ಟಿ. ಹಾಗೂ ನಾವು ನೋಡ್ತಾ ಇರ್ಬೋದು, ಈ ಜಾಗದಲ್ಲಿ ಆಲ್ರೆಡಿ ಒಂದು ಬೆಳೆದು ನಿಂತಿರುವಂಥ ಒಂದು ತೆಂಗಿನ ಮರಗಳು ಇರುವಂಥದ್ದು, ತೆಂಗಿನ ತೋಟ ಆ್ಯಕ್ಚುಲಿ ಇದು. For those who are looking for land near to Bangalore for farmhouse with beautiful coconut groves, this is the best property for you. You can have a look, like already yielding coconut trees are there. ಈ ಜಾಗದ ವಿಸ್ತೀರ್ಣ ಬರುವಂಥದ್ದು ಸರಿಸುಮಾರು ಟೋಟಲ್ ಈ ಜಾಗದ ವಿಸ್ತೀರ್ಣ ಇರುವಂಥದ್ದು 1 ಎಕರೆ 30 ಗುಂಟೆ ಜಾಗ. ಅದರಲ್ಲಿ ಸುಮಾರು 20 ಗುಂಟೆ ಜಾಗವನ್ನು ಏನು ರೈತರಿದ್ದಾರೆ ಅಥವಾ ಮೂಲ ಮಾಲೀಕರು ಏನಿದ್ದಾರೆ ಅವರೇ ಉಳಿಸ್ಕೊಂಡು, ಇನ್ನು ಮಿಕ್ಕಂಥ 1 ಎಕರೆ 10 ಗುಂಟೆ ಜಾಗ, ಅಂದರೆ 1 ಎಕರ್ 10 ಗುಂಟಾಸ್ ಜಾಗವನ್ನು ಮಾತ್ರ ಮಾರಾಟಕ್ಕೆ ಅಂತ ಇಟ್ಟಿರುವಂಥದ್ದು. 1 ಎಕರೆ 10 ಗುಂಟೆ ಜಾಗ ಈಗ ಪ್ರೆಸೆಂಟ್ ಮಾರಾಟಕ್ಕೆ ಅಂತ ಇಟ್ಟಿರುವಂಥದ್ದು. 1 ಎಕರೆ 10 ಗುಂಟೆ ಜಾಗದ ಪೂರ್ತಿಯಲ್ಲೂ ಕೂಡ ನಾವು ನೋಡ್ತಾ ಇರ್ಬೋದು, ತೆಂಗಿನ ಮರಗಳಿದೆ, ತೇಗದ ಮರಗಳಿದೆ ಹಾಗೂ ಕೆಲವು ಚಿಕ್ಕ ಹಲಸಿನ ಮರಗಳನ್ನು ಸಹ ಹಾಕಿರ್ತಾರೆ. Extent of this property is 1 acre 30 guntas, out of which 1 acre 10 guntas will be sold. Remaining 20 guntas will be kept by the owner. 1 acre 10 guntas is out for sale.
ನಾವು ನೋಡ್ತಾ ಇರ್ಬೋದು, ಜಾಗ ಕೂಡ ತುಂಬ ಸಮತಟ್ಟಾಗಿರುವಂಥ ಜಾಗ, ಸಮತಟ್ಟಾಗಿ ಆಲ್ಮೋಸ್ಟ್ ಸ್ಕ್ವೇರ್ ಆಗಿರುವಂಥ ಒಂದು ಜಾಗ ಇದಾಗಿರುತ್ತೆ. ಹಾಗೂ ನಾವು ನೋಡ್ತಾ ಇರ್ಬೋದು, ಮಣ್ಣು ಕೂಡ ತುಂಬ ಫಲವತ್ತತೆಯಿಂದ ಇರುವಂಥ ಒಂದು ಮಣ್ಣು, ಕೆಂಪು ಮಣ್ಣು ಇದಾಗಿರುತ್ತೆ, ಕೆಂಪು ಮಣ್ಣಿನ ಭೂಮಿ. ಆಲ್ರೆಡಿ ತೋಟ ಇರೋದ್ರಿಂದ ಯಾರಾದರೂ ಒಂದು ತೋಟದ ಮನೆಯನ್ನು ಕಟ್ಕೊಂಡು ಒಂದು ಫೆನ್ಸಿಂಗ್ ಮಾಡಿಕೊಂಡು ಆರಾಮಾಗಿ ಬಂದು ಹೋಗಲಿಕ್ಕೆ ತುಂಬ ಹತ್ತಿರದಲ್ಲಿರುವಂಥ ಜಾಗ ಬೆಂಗಳೂರಿಂದ. ಹಾಗೂ ನಾನು ತಿಳಿಸಿದ ಹಾಗೆ ರಾಷ್ಟ್ರೀಯ ಹೆದ್ದಾರಿ ಏನಿದೆ ಮಂಗಳೂರು ಹೈವೇ, ಮಂಗಳೂರು ಹೈವೇಯಿಂದ ಕೇವಲ 100 ಮೀಟರ್ ದೂರದಲ್ಲಿ ಇರುವಂಥ ಒಂದು ಜಾಗ ಇದು. ಈ ಜಾಗಕ್ಕೆ ಆಕ್ಸೆಸ್ ಆಗಿ ಒಂದು ಸುಮಾರು 30-35 ಅಡಿ ರಸ್ತೆ ಇರುವಂಥದ್ದು. ಆ ರಸ್ತೆ ಕೂಡ ಮೆಟ್ಲಿಂಗ್ ಆಗಿದೆ, ಅಂದರೆ ದೊಡ್ಡ ರಸ್ತೆ. ಇನ್ನು ಡಾಕ್ಯುಮೆಂಟ್ಸ್ನ ವಿಷಯಕ್ಕೆ ಬರೋದಾದರೆ, ಮೂಲ ಜನರಲ್ ಇರುವಂಥ ಒಂದು ಜಾಗ, ಮೂಲತಃ ಜನರಲ್ ಅವರಿಗೆ ಸೇರಿರುವಂಥ ಒಂದು ಜಾಗ, ಕ್ಲಿಯರ್ ಟೈಟಲ್ ಇರುವಂಥ ಜಾಗ. ಯಾರು ಮೂಲ ಓನರ್ ಇದ್ದರೂ ಅವ್ರ ಕೈಲೇ ಇರುವಂಥದ್ದು. ಪ್ರಸ್ತುತ ಕೂಡ ಸಪ್ರೇಟ್ ಪಾಣಿ ಕೂಡ ಆಗಿರುವಂಥದ್ದು, ಪೋಡಿಯಾಗಿ ಪಾಣಿ ಆಗಿರುವಂಥದ್ದು. ಇಮಿಡಿಯೇಟ್ ರಿಜಿಸ್ಟ್ರೇಷನ್ಗೆ ರೆಡಿ ಇರುವಂಥ ಒಂದು ಪ್ರಾಪರ್ಟಿ, ಕ್ಲಿಯರ್ ಟೈಟಲ್ ಇದೆ ಜಾಗಕ್ಕೆ. 1 ಎಕರೆ 30 ಗುಂಟೆಗೆ ಫೆನ್ಸಿಂಗ್ ಕೂಡ ಆಗಿರುವಂಥದ್ದು, ಅಂದರೆ ಮುಳ್ತಂತಿ ಕಾಂಪೌಂಡನ್ನು ಹಾಕ್ಸಿರ್ತಾರೆ. ಈಗ ಯಾರು 1 ಎಕರೆ 10 ಗುಂಟೆ ಜಾಗ ಏನು ತೊಗೊತಾರೆ, ಅದಕ್ಕೆ ಅವರು ಸಪ್ರೇಟಾಗಿ ಫೆನ್ಸಿಂಗನ್ನು ಮಾಡಿಸ್ಕೊಬೇಕಾಗುತ್ತೆ. Clear title property with general ownership, no any other legal issues. ಇನ್ನು ಈ ಜಾಗ ಫಾರ್ಮ್ ಹೌಸ್ಗೆ ಸೂಕ್ತ ಅನ್ನೋದಕ್ಕೆ ಮತ್ತೊಂದು ಕಾರಣವನ್ನು ಕೊಡ್ತೀನಿ. ಅದೇನೆಂದರೆ, ನಾವು ನೋಡ್ತಾ ಇರ್ಬೋದು, ಈ ಜಾಗದಲ್ಲ ಪಕ್ಕದಲ್ಲೇ ಯಾರೋ ಒಂದು ಚಿಕ್ಕದಾಗಿ ಒಂದು ರೆವಿನ್ಯೂ ಲೇಔಟನ್ನು ಮಾಡಿದ್ದಾರೆ. ಅಲ್ಲಿ ಆಲ್ರೆಡಿ ಮನೆಗಳನ್ನು ಕಟ್ಟಿ ಜನ ತುಂಬ ಜನ ವಾಸ ಇದ್ದಾರೆ. ಹಾಗಾಗಿ ಸೇಫ್ಟಿ ವಿಷಯವಾಗಿ ಕೂಡ ತುಂಬ ಸೇಫ್ ಆಗಿರುವಂಥ ಒಂದು ಜಾಗ ಇದು. ಆ್ಯಂಡ್ ಮೋರ್ ಓವರ್ ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ ಕೂಡ ಈ ಜಾಗವನ್ನು ಖರೀದಿ ಮಾಡಿ ತದನಂತರ ಕೆಲವು ವರ್ಷಗಳ ನಂತರ ನೀವೇನಾದ್ರು ಆ್ಯಸ್ ಎನ್ ಇನ್ವೆಸ್ಟರ್ ಥರ ಮಾರಾಟ ಮಾಡಬೇಕಂದಿದ್ರೂ ಕೂಡ ಒಳ್ಳೆ ರಿಟರ್ನ್ಸನ್ನು ತಂದುಕೊಡುವಂಥ ಒಂದು ಜಾಗ ಇದಾಗಿರುತ್ತೆ. ನಾವು ನೋಡ್ತಾ ಇರ್ಬೋದು, ಅಟ್ಯಾಚ್ ಅಂದರೆ ಈ ಜಾಗಕ್ಕೆ ಕನೆಕ್ಟ್ ಮಾಡುವಂಥ ರಸ್ತೆ ಕೂಡ ವಿಶಾಲವಾದ ರಸ್ತೆ, ಎರಡೂ ಕಡೆಯ ಭಾಗದಲ್ಲಿ ಡ್ರೈನ್ ಆಗಿರುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ಸುಮಾರು 30ರಿಂದ 40 ಅಡಿ ಅಗಲ ಇರುವಂಥ ಒಂದು ರಸ್ತೆ.
ಇನ್ನು ಈ ಜಾಗ ನೆಲಮಂಗಲ ಟೌನಿಂದ ಸುಮಾರು 22-24 ಕಿಲೋಮೀಟ್ರ್ ದೂರದಲ್ಲಿ ಬರುವಂಥದ್ದು ಹಾಗೂ ಬೆಂಗಳೂರಿನಿಂದ ಸುಮಾರು 45 ಕಿಲೋಮೀಟರ್ ದೂರದಲ್ಲಿ ಇರುವಂಥ ಒಂದು ಜಾಗ. ನಾನು ಮುಂಚೆಯೇ ತಿಳಿಸಿದಾಗೆ ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಏನಿದೆ, ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಅಂದರೆ ಸುಮಾರು 100 ಮೀಟರ್ ದೂರದಲ್ಲಿ ಬರುವಂಥ ಒಂದು ಜಾಗ. ಈಸಿಲಿ ಆಕ್ಸೆಸಬಲ್ ಹೈವೇಯಿಂದ. ಈ ಜಾಗದ ರಿಜಿಸ್ಟ್ರೇಷನ್ ವ್ಯಾಪ್ತಿ ಬರುವಂಥದ್ದು ಮಾಗಡಿ ತಾಲೂಕು ವ್ಯಾಪ್ತಿಯಲ್ಲಿ ಬರುವಂಥ ಒಂದು ಜಾಗ ಇದಾಗಿರುತ್ತೆ. ಇನ್ನು ಪ್ರೈಸ್ನ ವಿಷಯಕ್ಕೆ ಬರೋದಾದರೆ ಇಲ್ಲಿ ಜಾಗಕ್ಕೆ ಪ್ರತಿ ಗುಂಟೆಗೆ 3.5 ಲಕ್ಷವನ್ನು ಕೋಟ್ ಮಾಡ್ತಾ ಇರ್ತಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಇರುತ್ತೆ. ಯಾರಾದರೂ ಆಸಕ್ತಿ ಇದ್ದಂಥವರು ನನ್ನ ನಂಬರಾದ 9739698948ಗೆ ಕರೆ ಮಾಡಿ. ನಾವು ಪಕ್ಕದಲ್ಲಿ ನೋಡಿದಂಥ ಲೇಔಟ್ನಲ್ಲಿ ಪರ್ ಸೈಟ್ 9.5ರಿಂದ 10 ಲಕ್ಷದವರೆಗೆ ಆಲ್ರೆಡಿ ಮಾರಾಟ ಆಗಿರುವಂಥದ್ದು. ಹಾಗೂ ಈ ಜಾಗದ ಸುತ್ತಮುತ್ತಲಿನ ಜಾಗಗಳಲ್ಲಿ ನಾವು ನೋಡಿದ್ರೆ, ಈಗ ನಡೀತಾ ಇರುವಂಥ ಮಾರ್ಕೆಟ್ ರೇಟ್ ನೋಡಿದ್ರೆ ಇದು ಒಂದು ರೀಸನಬಲ್ ಆದ ಪ್ರೈಸಲ್ಲಿ ಇರುವಂಥ ಒಂದು ಪ್ರಾಪರ್ಟಿ ಇದಾಗಿರುತ್ತೆ. ಯಾರಾದರೂ ಆಸಕ್ತಿ ಇದ್ದರೆ ದಯವಿಟ್ಟು ಕರೆ ಮಾಡಿ. ಮತ್ತಷ್ಟು ಮಗದಷ್ಟು ವಿಡಿಯೋಗಳು ಬೇಕಿದ್ದಲ್ಲಿ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.